ಸಾಧನೆಗಳ ಮೂಲಕ ಗ್ರಾಮೀಣ ಪ್ರದೇಶದ ಸರ್ಕಾರಿ ಶಾಲೆಯಲ್ಲಿ ಓದಿ ಮುತ್ತತ್ತಿ ಕಾಡಂಚಿನ ಗ್ರಾಮದ ಚಂದನ್ ಅವರು UPSC ಪರೀಕ್ಷೆಯಲ್ಲಿ 731ನೇ ರಾಂಕ್ ಪಡೆದ ಚಂದನ್ ಅವರಿಗೆ ಹಲಗೂರಿನ ಗೌರಿಶಂಕರ್ ಕಲ್ಯಾಣ ಮಂಟಪದಲ್ಲಿ ಅಭಿನಂದನಾ ಸಮಾರಂಭವನ್ನ ನಡೆಸಲಾಗಿತ್ತು. ಕಾರ್ಯಕ್ರಮಕ್ಕೂ ಮುನ್ನ ಚಂದನ್ ಹಾಗೂ ಅವರ ತಾಯಿ ಅಣ್ಣರವರನ್ನ ಬೆಳ್ಳಿ ರಥದ ಸಾರ್ವೂಟ್ನಲ್ಲಿ ಪಬ್ಲಿಕ್ ಶಾಲಾ ಆವರಣದಿಂದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಗೌರಿಶಂಕರ ಕಲ್ಯಾಣ ಮಂಟಪಕ್ಕೆ ಕರೆತರಲಾಯಿತು. ಕಾರ್ಯಕ್ರಮವನ್ನು ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್.ಎನ್. ನಾಗರಾಜು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಜ್ಯೋತಿ ಬೆಳಗಿಸಿ ಮಾತನಾಡಿದರು. ಹಲಗೂರು ಹೋಬಳಿಯ ಸಾಧಕ ಅಭಿಮಾನಿಗಳು ಹಲವಾರು ಸಂಘಟನೆಗಳ ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ನಂತರ ಚಂದನ್ ಅವರನ್ನ ಅಭಿನಂದಿಸಲಾಯಿತು. ನಂತರ ಮಾತನಾಡಿದ ಅವರು, ಇಂದು ನಮ್ಮ ಗುರುಂದಾವ ಹಾಗೂ ಸಂಘ ಸಂಸ್ಥೆಗಳು ನನ್ನನ್ನು ಅಭಿನಂದಿಸಿರುವುದು ತುಂಬಾ ಸಂತೋಷವಾಗಿದೆ. ನಾನು ಈ ಭಾಗದ ಎಲ್ಲ ವಿದ್ಯಾರ್ಥಿಗಳಿಗೆ, ರಾಜ್ಯದ ಹಾಗೂ ದೇಶದ ವಿದ್ಯಾರ್ಥಿಗಳಿಗೆ ತಿಳಿಸೋದೇನೆಂದ್ರೆ, ಈ ಪರೀಕ್ಷೆ ಕಠಿಣ ಅಂತ ಭಾವಿಸಬಾರ್ದು, ಎದೆಗುಂದದೆ ಶ್ರಮ ಪಡಬೇಕು, ಛಲ ಬಿಡದೆ ಪರಿಶ್ರಮ ಹಾಕಬೇಕು. ನನ್ನನ್ನು ಹಾಗೂ ನಮ್ಮ ತಾಯಿ ಅಣ್ಣರವರನ್ನ ಬೆಳ್ಳಿ ರಥದ ಸಾರ್ವೋಟ್ನಲ್ಲಿ ಕರೆತಂದು ಸಂತಸ ತಂದಿದೆ. ಈ ಭಾಗದ ಮಕ್ಕಳಿಗೂ ನಾನು ಹೀಗೆ ಓದಿ ಮುಂದೆ ಬರಬೇಕು ಅಂತ ಪ್ರೇರೇಪಣೆಯಾಗತ್ತೆ ಅಂತ ತಿಳಿಸಿದರು.
ಮತ್ತು ಹಲಗೂರಿನ ನಾಗರಿಕರು ಮತ್ತು ನನ್ನ ನೆಚ್ಚಿನ ಗುರುವೃಂದದವರು ಒಂದು ಅಭಿನಂದನಾ ಸಮಾರಂಭವನ್ನು ಹಲಗೂರಿನಲ್ಲಿ ಹಮ್ಮಿಕೊಂಡಿದ್ದು ನನಗೆ ತುಂಬ ಖುಷಿ ಕೊಟ್ಟಂಥ ವಿಚಾರ. ನಾನು ಈ ಮೂಲಕ ಈ ಭಾಗದ ಮತ್ತು ಎಲ್ಲ ರಾಜ್ಯದ ಅಥವಾ ದೇಶದ ಮಕ್ಕಳುಗಳಿಗೆ ನಾನು ಹೇಳೋದೇನು ಅಂದರೆ, ಈ ಒಂದು ಪರೀಕ್ಷೆ ಕಠಿಣ ಅನ್ನೋದು ಅಥವಾ ನಾವು ಹಳ್ಳಿಯವರು, ಸರ್ಕಾರಿ ಶಾಲೆ ಮತ್ತು ಗ್ರಾಮೀಣ ವಿದ್ಯಾರ್ಥಿಗಳು ಅಂತ ಹಿಂಜರಿಯದೆ ಧೈರ್ಯದಿಂದ ನೀವು ಈ ಪರೀಕ್ಷೆಯನ್ನು ಎದುರಿಸಿ ಖಂಡಿತವಾಗಲೂ ಈ ಪರೀಕ್ಷೆಯಲ್ಲಿ ಯಶಸ್ಸನ್ನು ಕಾಣ್ಬೋದು. ಆದರೆ ನಿಮ್ಮ ನಿರಂತರ ಪ್ರಯತ್ನ ಮತ್ತು ನಿಮ್ಮ ಛಲ ಬಿಡದ ಆ ಒಂದು ದೃಢ ನಿರ್ಧಾರ ತುಂಬ ಪ್ರಮುಖವಾಗುತ್ತದೆ. ಸೊ ನಾನು ಈ ಮೂಲಕ ನಾನು ಹಲಗೂರು ಸಮಸ್ತ ನಾಗರಿಕರಿಗೂ ನನ್ನ ನೆಚ್ಚಿನ ಗುರುವೃಂದದವರಿಗೂ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಡಾಕ್ಟರ್ ಲಕ್ಷ್ಮೀ ಅಶ್ವಿನ್ ಗೌಡ ಮಾತನಾಡಿ, ನಮ್ಮ ಹಲಗೂರು ಹೋಬಳಿಯ ಹಳ್ಳಿಗಾಡಿನ ಚಂದನ್ ಅವರು ಬೀರೂಟ ಗ್ರಾಮದಲ್ಲಿ ಹುಟ್ಟಿ ಸರ್ಕಾರಿ ಶಾಲೆಯಲ್ಲಿ ಓದಿ ಇಂದು UPSC ಪರೀಕ್ಷೆಯಲ್ಲಿ ಪಾಸಾಗಿರುವುದು ಹೆಮ್ಮೆಯ ಸಂಗತಿ. ರೈತ ಕುಟುಂಬದಲ್ಲಿ ಹುಟ್ಟಿ ನಾಗರಿಕ ಪರೀಕ್ಷೆಗೆ ಪಾಸ್ ಮಾಡುವುದು ಕಬ್ಬಿಣದ ಕಡಲೆ ಎನ್ನುವಂತಹ ಕಾಲದಲ್ಲಿ ಈ ಪರೀಕ್ಷೆಯನ್ನ ಯಾರಾದರೂ ಪಾಸ್ ಮಾಡಬಹುದು, ಅದಕ್ಕೆ ಶ್ರಮ ಪಡಬೇಕು ಎಂದರು.
ಇವತ್ತು ಮಂಡ್ಯ ಜಿಲ್ಲೆಯ ಹೆಮ್ಮೆಯ ಇದು ಜಿಲ್ಲೆಯ ಹೆಮ್ಮೆಯ ಪುತ್ರ, ಹಲಗೂರು ಹೋಬಳಿಯ ಬೀರೋಟ ಗ್ರಾಮದ ಚಂದನ್ BS ರವರು ನಾಗರಿಕ ಸೇವಾ ಸರ್ವಿಸ್ ಪರೀಕ್ಷೆಯಲ್ಲಿ ಪಾಸಾಗಿ ಉತ್ತೀರ್ಣರಾಗಿದ್ದಾರೆ. ಮತ್ತು ಇದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ. ಯಾಕಂದರೆ ರೈತಾಪಿ ವರ್ಗದಿಂದ ಬಂದಂಥವರಿಗೆ ನಾಗರಿಕ ಪರೀಕ್ಷೆಗಳನ್ನ, ನಾಗರಿಕ ಸೇವಾ ಪರೀಕ್ಷೆಗಳನ್ನ ಪಾಸ್ ಮಾಡೋದು ಕಬ್ಬಿಣದ ಕಡಲೆ ಎನ್ನುವಂತಹ ಒಂದು ಕಾಲದಲ್ಲಿ, ಸಂದಿಗ್ಧ ಕಾಲದಲ್ಲಿಯೂ ಕೂಡ ಈ ಎಕ್ಸಾಮನ್ನು ತುಂಬ ಯಶಸ್ವಿಯಾಗಿ ಪಾಸ್ ಮಾಡಿರುವಂತಹ ಚಂದನ್ ರವರಿಗೆ ಒಂದು ಗೌರವವನ್ನು ಸಲ್ಲಿಸುವಂಥ ಸಲುವಾಗಿ ಸನ್ಮಾನ ಸಮಾರಂಭವನ್ನು ಅದ್ದೂರಿಯಾಗಿ ಆಯೋಜನೆ ಮಾಡಿಕೊಂಡಿದ್ರು. ಶಿಕ್ಷಕ ವರ್ಗದವರು, ಹಲಗೂರು ಲಯನ್ಸ್ ಕ್ಲಬ್ ಅವರು, ಹಿರಿಯ ನಾಗರಿಕ ಸಮಾಜದವರೆಲ್ಲ ಸೇರಿಕೊಂಡು ಈ ಒಂದು ಸನ್ಮಾನ ಸಮಾರಂಭವನ್ನು ಏರ್ಪಡಿಸಿದ್ರು.
ಇದೇ ಸಂದರ್ಭದಲ್ಲಿ ಮಾರಗೌಡನಹಳ್ಳಿ ಪ್ರೌಢಶಾಲೆಯ ವಿದ್ಯಾರ್ಥಿ HV Vinay ಅವರು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದಲ್ಲಿ 5ನೇ ಸ್ಥಾನ, ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗೆ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ AS Devaraj, Shivalingaiah, KN Basavaraju, Srinivas, Kalapriya Raju, AT Srinivas, Muniraju, NK Kumar ಹಾಜರಿದ್ದರು.